ವೈಟ್ ಬೋರ್ಡ್ ಕಾರನ್ನ ಮಾರಾಟ ಮಾಡ್ತೀವಿ ಅಂತ ಹೇಳಿ ಆಫೀಸ್ ನ ಮಾಡ್ಕೊಂಡಿರ್ತಾರೆ. ಅದೇನ್ ಡೀಲರ್ ಅಂದ್ರೆ ವೈಟ್ ಬೋರ್ಡ್ ಕಾರನ್ನ ಮಾರಾಟ ಮಾಡೋರ್ನ ಡೀಲರ್ ಅಂತ ಕರೀತಾರೆ, ವೆಹಿಕಲ್ ಡೀಲರ್ ಅಂತ. ಅದೇನ್ ಲೈಸೆನ್ಸ್ ಇದೆಯೋ ಇಲ್ವೋ ಏನೋ ಗೊತ್ತಿಲ್ಲ, ಅದ್ ಆಮೇಲೆ ನೋಡ್ಕೊಳ್ಳೋಣ. ವೈಟ್ ಬೋರ್ಡ್ ಕಾರ್ನ ಡೀಲಿಂಗ್ ಮಾಡ್ತೀವಿ ಅಂತ ಹೇಳಿ ಆಫೀಸ್ ನ ಮಾಡ್ಕೊಂಡು ಹಲವಾರು ಕಾರ್ಗಳನ್ನ ಇಟ್ಕೊಂಡಿದ್ದಾರೆ. ಅಷ್ಟು ಕಾರ್ಗಳನ್ನ ಇಟ್ಕೊಂಡು ಆ ವ್ಯಕ್ತಿ ವೆಹಿಕಲ್ ಡೀಲಿಂಗ್ ಮಾಡೋದನ್ನ ಬಿಟ್ಟು ಕಮರ್ಷಿಯಲ್ ವೆಹಿಕಲ್ಗಳು ನೋಡಿ, ನಾವೆಲ್ಲ ಕಮರ್ಷಿಯಲ್ ವೆಹಿಕಲ್ ನೋಡಿ, ಎಲ್ಲೋ ಬೋರ್ಡ್ ಕಾರ್ಗಳು ಎಷ್ಟು ನಿಂತಿದಾವೆ ನೋಡಿ, ಆ ಕಡೆ ಎಲ್ಲ ನಿಂತಿದಾವೆ, ಆ ಕಡೆ ಎಲ್ಲ ನಿಲ್ಸ್ಬಿಟ್ಟು ಬಂದಿದ್ದಾರೆ. ಈಗ ಆಟೋ ಒಂದೊಂದಾಗ ಒಂದೊಂದಾಗಿ ಬರ್ತಾ ಇದಾವೆ. ನಾವೆಲ್ಲ ಸರ್ಕಾರಕ್ಕೆ ತೆರಿಗೆ ಕಟ್ತೀವಿ, FC ಮಾಡಿಸ್ತೀವಿ, ಪ್ರಯಾಣಿಕರ ಸೇವೆಗೆ ಅಂತಾನೆ ಕಮರ್ಷಿಯಲ್ ವೆಹಿಕಲ್ಗಳನ್ನ ತಗೊಂಡಿರ್ತೀವಿ. ಇವ್ರುಗಳು ಹಣ ಸಂಪಾದನೆ ಮಾಡ್ಬೇಕು ಅಂದ್ರೆ ಇವ್ರುಗಳು ಕಮರ್ಷಿಯಲ್ ವೆಹಿಕಲ್ಗಳನ್ನ ಇಟ್ಕೊಂಡು ದಿನದ ಲೆಕ್ಕನೋ ವಾರದ ಲೆಕ್ಕನೋ ತಿಂಗಳ ಲೆಕ್ಕದಲ್ಲೋ ಬಾಡಿಗೆಗಳನ್ನ ಬಿಟ್ಕೊಳ್ಳಿ, ನಮ್ದೇನ್ ಅಭ್ಯಂತರ ಇಲ್ಲ. ಆದ್ರೆ ವೈಟ್ ಬೋರ್ಡ್ ಕಾರ್ಗಳನ್ನ ಸೆಕೆಂಡ್ಸ್ ಅಲ್ಲಿ ಪರ್ಚೇಸ್ ಮಾಡ್ಕೊಂಡ್ ಬಂದ್ಬಿಟ್ಟು 1.5 ಲಕ್ಷ 2 ಲಕ್ಷ ರೂಪಾಯಿ ಒಳಗಡೆ ಪರ್ಚೇಸ್ ಮಾಡ್ಕೊಂಡ್ ಬಂದ್ಬಿಟ್ಟು ಕಾರ್ ಡೀಲಿಂಗ್ ಮಾಡ್ತೀವಿ ಅಂತ ಆಫೀಸ್ ನ ತರ್ಕೊಂಡು ಇವರು ಕಾರ್ಗಳನ್ನ ಬಾಡಿಗೆ ಕೊಟ್ಕೊಂಡು ಒಂದು ಮ್ಯಾಟ್ರ್ ಹೇಳ್ಬಿಡ್ತೀನಿ. ಇವಾಗ ನಾವು ಏನಕ್ಕೆ ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ ಬಂದಿದೀವಿ ಅಂದ್ರೆ ಇದು ಪೊಲೀಸ್ ಲಿಮಿಟ್ ಬರೋ ಅಂತ ಮ್ಯಾಟ್ರ್ ಅಲ್ಲ. ಯಾಕೆ ಅಂದ್ರೆ ಪೊಲೀಸ್ನವ್ರು ಏನ್ ಹೇಳ್ತಾರೆ, ಇದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಬರುತ್ತೆ, ನೀವು ಅಲ್ಲೋಗಿ ಅಂತ ಹೇಳ್ತಾರೆ. ಗೊತ್ತಿದ್ದು ಕೂಡ ನೀವ್ ಯಾಕೆ ಪೊಲೀಸ್ ಸ್ಟೇಷನ್ ಬಂದಿದ್ದೀರಾ ಅಂತ ಅನ್ಬೋದು. ಯಾಕೆ ಅಂದ್ರೆ ನಮ್ಮ ಒಂದು ಹೋರಾಟದ ಈ ಅನುಭವದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ನಾವು ನೋಡಿದೀವಿ. ಹಂಗಾಗಿ ಅದರ ಅನುಭವ. ಯಾಕೆ ಅಂದ್ರೆ ನಾವು ಪೊಲೀಸರಲ್ಲಿ ಕೆಲವೊಂದು ನೋಡಿರೋದೇನು ಅಂದ್ರೆ, ಗೆದ್ರೆ ಆಡಕ್ ಬಂದೆ, ಸೋತ್ರೆ ನೋಡಕ್ ಬಂದೆ ಅನ್ನೋ ಒಂದು ರೀತಿಯ ವರ್ತನೆಗಳನ್ನ ನಾವು ನೋಡಿದೀವಿ. ಅದು ನಮ್ಮ ಅನುಭವ. ಹೆಂಗೆ ಗೆದ್ರೆ ಆಡಕ್ ಬಂದ್ರೆ ಸೋತ್ರೆ ನೋಡಕ್ ಬಂದೆ ಅಂದ್ರೆ, ನಾವು ಅವ್ರ ಕಚೇರಿ ಮುಂದೆ ಇವತ್ತು ತಮಟೆ ಹೊಡೆಸ್ಬೇಕು ಅಂತ ಅನ್ಕೊಂಡಿದ್ದು. ತಮಟೆ ಹೊಡೆಸಿ ಈ ಬಿಸ್ನೆಸ್, ಈ ವ್ಯಕ್ತಿ ಈ ರೀತಿ ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಈ ರೀತಿ ಬಿಸ್ನೆಸ್ ಮಾಡ್ತಿರೋದ್ರಿಂದ ಅವ್ರ ಏನು ಕಚೇರಿ ಇದೆ Nagarbhavi BDA complex, sorry BDA complex ಹಿಂಭಾಗ ನಾಗರಬಾವಿ ಬಾಪರೆಡ್ಡಿಪಾಳ್ಯ ಆ ಒಂದು ಏರಿಯಾ ವ್ಯಾಪ್ತಿಗೆ ಸಂಬಂಧಪಟ್ಟಿರೋ ದೀಪಾ ಕಾಂಪ್ಲೆಕ್ಸ್ ಹಿಂಭಾಗದ ರೋಡು, ಅಲ್ಲಿರೋ ಜನಗಳಿಗೆಲ್ಲ ತಮಟೆ ಹೊಡೆದ್ರೆ ಅಲ್ಲಿರೋರ್ಗೂ ಗೊತ್ತಾಗ್ತದೆ, ಓ ಈ ವ್ಯಕ್ತಿ ವೈಟ್ ಬೋರ್ಡ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಅವನು ವೈಟ್ ಬೋರ್ಡ್ ಕಾರ್ಗಳನ್ನ ಜನ ತಗೊಳ್ಳಿ ಅನ್ನೋ ರೀತಿಯಲ್ಲಿ ತಮಟೆ ಹೊಡ್ಸೋಣ ಅಂತ, ನಾವೇ ಪಬ್ಲಿಸಿಟಿ ಮಾಡ್ಕೊಟ್ಬಿಡೋಣ ಆ ವ್ಯಕ್ತಿಗೆ ಅನ್ಬಿಟ್ಟು ತಮಟೆ ಹೊಡ್ಸೋಣ ಅಂತ ಪ್ರಯತ್ನದಲ್ಲಿದ್ದು. ಖಂಡಿತ ತಮಟೆ ಹೊಡೆಸ್ಬೋದಾಗಿತ್ತು. ನಾವು ತಮಟೆ ಹೊಡ್ಸಾದ್ಮೇಲೆ ಏನಾಗಿರೋದು ಅನ್ನೋದು ನಮಗೆ ಚೆನ್ನಾಗ್ ಗೊತ್ತು. ಆಗ ಪೊಲೀಸ್ನವ್ರು ಏನ್ ಮಾಡ್ತಾರೆ, ಫೋನ್ ಮಾಡಿ ಕರೆಸ್ತಾರೆ ಸ್ಟೇಷನ್ಗೆ, ನೀವು ಇಂಟಿಮೇಷನ್ ಕೊಡ್ದೇನೆ ಯಾಕ್ರಪ್ಪ ನೀವು ಅಲ್ಲಿ ಹೋಗಿ ತಮಟೆ ಹೊಡೆದ್ರಿ ಅಂತ ಕೇಳ್ತಾರೆ. ಯಾಕೆಂದ್ರೆ ಇಂಥ ಅನುಭವಗಳು ನಮ್ಗೆ ಬೇಜಾನ್ ಆಗ್ಬಿಟ್ಟಿದಾವೆ. ಯಾಕಂದ್ರೆ ಲೋಕಲ್ ಏರಿಯಾ, ಸ್ಟೇಷನ್ ಎಲ್ಲ ಪರಿಚಯಸ್ಥರುಗಳು ಇರ್ತಾರೆ. ಹಂಗಾಗಿ ಟೈಮ್ಸ್ ಏನಾಗ್ತದೆ, ಗೆದ್ರೆ ಆಡಕ್ ಬಂದೆ, ಸೋತ್ರೆ ನೋಡಕ್ ಬಂದೆ ಅನ್ನೋ ರೀತಿಯ ಅನುಭವಗಳು ನಮ್ಗೆ ಆಗೋಗಿರೋದ್ರಿಂದ ಅಲ್ಲೋಗ್ ತಮಟೆ ಹೊಡೆಯೋದಕ್ಕಿಂತ ಮುಂಚೆ ಅವ್ರು ಹೇಳೋದ್ ರೀತಿಯಲ್ಲಿ ಕೆಲಸ ಮಾಡ್ಬಿಡೋಣ ಅಂತ ಹೇಳಿ ಫಸ್ಟ್ ಲೆಟರ್ ರೆಡಿ ಮಾಡ್ಕೊಂಡ್ ಬಂದಿದೀವಿ. ಲೆಟರ್ ಯಾವ ತರ ಇದೆ ಅಂದ್ರೆ, ಠಾಣಾ ಅಧಿಕಾರಿಗಳು, ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ, ಬೆಂಗಳೂರು. ಸರ್ಕಾರಕ್ಕೆ ತೆರಿಗೆ ವಂಚನೆ, ಸಾರಿಗೆ ಇಲಾಖೆಯ ನಿಯಮ ಉಲ್ಲಂಘನೆ. ಖಂಡಿತ ಆತನು ಕೂಡ ಈ ಲೈವ್ ನ ನೋಡ್ತಾ ಇರ್ತಾನೆ, ನನ್ಗೆ ಗೊತ್ತಿದೆ. ಸಾರಿಗೆ ಇಲಾಖೆಯ ನಿಯಮ ಉಲ್ಲಂಘನೆ ಮತ್ತೆ ವಾಣಿಜ್ಯ ಬಳಕೆಯ ಚಾಲಕರ ಮಾಲೀಕರ ಸಮುದಾಯಕ್ಕೆ ಅನ್ಯಾಯ ಮಾಡಿರುವ, ಆಲ್ರೆಡಿ ಮಾಡ್ಬಿಟ್ಟಿದ್ದಾನೆ, ಮತ್ತೆ ಮಾಡ್ತಾನೂ ಕೂಡ ಇದ್ದಾನೆ, ಬಿಸ್ನೆಸ್ ನಡೆಸ್ತಾನೆ ಇದ್ದಾನೆ, ಮಾಡುತ್ತಿರುವ ರಾಧಾ ಕಾರ್ಸ್ನ ಮಾಲೀಕನ ಮೇಲೆ ಕ್ರಮ ಜರುಗಿಸುವ ಬಗ್ಗೆ ದೂರು ಅಂತ ಹೇಳಿ ಬರ್ದಿದ್ದೀವಿ. ಪೊಲೀಸರು ದೂರು ತಗೊಳ್ಳಿ ಅಂತ. ತಗೊಳ್ಳಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕೋ ಗೊತ್ತಿದೆ, ದೂರು ಕೊಡೋಣ, ಫಾರ್ಮಾಲಿಟೀಸ್. ಸ್ವಾಮಿ ರಾಧಾ ಕಾರ್ಸ್ ಎನ್ನುವ ಹೆಸರಿನಲ್ಲಿ ಪಾಪರೆಡ್ಡಿಪಾಳ್ಯ ದೀಪ ಕಾಂಪ್ಲೆಕ್ಸ್ ಹಿಂಭಾಗ ರಸ್ತೆಯಲ್ಲಿ ಕಚೇರಿ ಹೊಂದಿರುವ ಈ ಡೀಲಿಂಗ್ ಕಾರ್ನ ಮಾರಾಟದ ಹೆಸರಿನಲ್ಲಿ ವೈಟ್ ಬೋರ್ಡ್ ಕಾರ್ಗಳನ್ನು ಇಟ್ಟುಕೊಂಡು ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ, ನಾನು ಆಗ್ಲೇ ಏನ್ ವಿಷಯ ಹೇಳಿದೆ ಅದಕ್ಕೆ ಸಂಬಂಧಿಸಿದಂತೆ ವಂಚನೆ ಮತ್ತು ಅನ್ಯಾಯವನ್ನು ಮಾಡುತ್ತಿರುವ ಈ ವ್ಯಕ್ತಿ ವೈಟ್ ಬೋರ್ಡ್ ಕಾರ್ಗಳನ್ನು ದಿನಗಳ ಲೆಕ್ಕ, ವಾರದ ಲೆಕ್ಕದಲ್ಲಿ ಬಾಡಿಗೆಗೆ ಬಿಟ್ಟುಕೊಂಡು ಅಮಾಯಕ ಜನರಲ್ಲಿ, ಯಾಕಂದ್ರೆ ಜನಕ್ಕೆ ಗೊತ್ತಿಲ್ಲ, ವೈಟ್ ಬೋರ್ಡ್ ತಗೊಂಡೋಗಿ ಬಾಡಿಗೆಯಲ್ಲಿ ಆ ಗಾಡಿನ ನಾವು ಓಡಿಸೋದ್ರಿಂದ, ಆ ಗಾಡಿನ ನಾವು ವೈಟ್ ಬೋರ್ಡ್ ಕಾರಲ್ಲಿ ರೆಂಟಲ್ ಹೋಗೋದ್ರಿಂದ ನಮ್ಗೆ ಯಾವ ರೀತಿ ತೊಂದರೆ ಆಗ್ತದೆ ಅಂತ ಖಂಡಿತ ಜನಕ್ಕೆ ಗೊತ್ತಿಲ್ಲ. ಜನಕ್ಕೆ ಏನ್ ಅನ್ಕೊಂತಾರೆ, ಬಿಡು ನಮ್ಗೆ ಅರ್ಜೆಂಟ್ ಆಗಿ ಕಾರ್ ಸಿಕ್ತು, white board yellow board white board ಬಗ್ಗೆ ಡಿಫ್ರೆನ್ಸ್ ಗೊತ್ತಿಲ್ಲ ಜನಕ್ಕೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅವ್ರು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ತಗೊಂಡು ಹೋಗ್ತಾ ಇರ್ತಾರೆ, ಯಾಕಂದ್ರೆ ನಂಬಿಕೆ. ಹಂಗಾಗಿ ಜನರಲ್ಲಿ ಸಾರಿಗೆ ಇಲಾಖೆಯ ನಿಯಮದ ತದ್ವಿರುದ್ಧ ಚಟುವಟಿಕೆಯಲ್ಲಿ ಭಾಗವಹಿಸುವ ಮೂಲಕ ಹಣ ಮಾಡುತ್ತಿರುವ ಈ ವ್ಯಕ್ತಿಯ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕೆಂದು ಮನವಿಯ ದೂರು ಸಲ್ಲಿಸುತ್ತಿದ್ದೇನೆ. ಸರ್, ನಮ್ಮ ಸಂಘಟನೆ ಲೆಟ್ರೇಟ್ ಅಲ್ಲಿ ಈ ರೀತಿಯ ಒಂದು ದೂರನ್ನು ಕೊಟ್ಟಿದ್ದೀನಿ. ಜೊತೆಗೆ ತಮ್ಮ ಇಲಾಖೆಯ ವತಿಯಿಂದ ಇವರ ಕಚೇರಿಯ ಮುಂದೆ, ಅಂದ್ರೆ ಇವರೇನೆ ನಮ್ಗೆ ರಕ್ಷಣೆ ಕೊಡಬೇಕು, ಇವರೇ ನಮ್ ಜೊತೆಲಿ ಬರಬೇಕು. ತಮ್ಮ ಇಲಾಖೆಯ ವತಿಯಿಂದ ಕಚೇರಿಯ ಎದುರು ನಮ್ಮ ಸಂಘಟನೆಯ ವತಿಯಿಂದ ತಮಟೆ ಬಾರಿಸಲು ಅನುಮತಿ ನೀಡಬೇಕೆಂದು ಸಹ ವಿನಂತಿಸಿಕೊಳ್ಳುತ್ತಿದ್ದೇವೆ ಅಂತ ಬರೆದಿದ್ದೀವಿ. ಇನ್ನು ಮುಂದೆ ಯಾರೆಲ್ಲ ವೈಟ್ ಬೋರ್ಡ್ ಕಾರ್ಗಳಲ್ಲಿ ಈ ತರ ಅಕ್ರಮವಾಗಿ ಸರ್ಕಾರಕ್ಕೆ ವಂಚನೆ ಮಾಡಿಕೊಂಡು, ಸಾರಿಗೆ ಇಲಾಖೆಗೂ ಕೂಡ ವಂಚನೆ ಮಾಡಿಕೊಂಡು, ನಮ್ಮ ಟ್ರಾನ್ಸ್ಪೋರ್ಟ್ ಕಮರ್ಷಿಯಲ್ ವೆಹಿಕಲ್ ಹೊಂದಿರುವಂತಹ ಕ್ಯಾಬ್ ಡ್ರೈವರ್ಸ್ಗಳ ಮೇಲೆ ಯಾರು ಈ ರೀತಿ ಅನ್ಯಾಯ ಮಾಡ್ತಾ ಇರ್ತಾರೆ, ವೈಟ್ ಬೋರ್ಡ್ ದಂಧೆ ನಡೆಸೋರು, ಅವ್ರಿಗೆಲ್ಲ ಇನ್ನು ಮುಂದೆ ಇದೇ ರೀತಿಯಲ್ಲೇ ನಿಮ್ಮ ಕಚೇರಿಗಳು, ಯಾಕೆಂದ್ರೆ ನಮಗೆ ಗೊತ್ತಿದೆ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲೂ ಕೂಡ ನೀವು ವೈಟ್ ಬೋರ್ಡ್ ಕಾರ್ಗಳಲ್ಲಿ ಈ ದಂಧೆ ನಡೆಸ್ತಾ ಇದ್ದೀರಾ. ಇದೊಂಥರ ವೇಶ್ಯಾವಾಟಿಕೆ ದಂಧೆ. ಅಥವಾ ಹೆಣ್ಮಕ್ಳನ್ನ ಕೆಲವರು ಹೊಟ್ಟೆಪಾಡಿಗೋಸ್ಕರ ಹೆಣ್ಮಕ್ಳುಗಳು ಜೀವನ ನಡೆಸೋದಕ್ಕೆ ಅಂತೇಳಿ ವಿಧಿ ಇಲ್ಲದೆ ಆ ದಾರಿಲಿ ಇರ್ತಾರೆ.
ಅಂತ ಹೆಣ್ಮಕ್ಳುಗಳು ಮಾಡೋ ಅಂತ ಕೆಲಸಗಳಿಗೆ ವೈಟ್ ಬೋರ್ಡ್ ಕಾರನ್ನ ಹೆಣ್ಮಕ್ಳು ಸಾಲ ತಗೊಂಡು ನಿಲ್ಲಿಸ್ಕೊಂಡಿದೀರ ನೀವುಗಳು. ಮತ್ತೆ ಅಂತ ಹೆಣ್ಮಕ್ಳುಗಳನ್ನ ಕೆಲವರು ಇಟ್ಕೊಂಡು ಕೂಡ ಅವರ ಹೊಟ್ಟೆ ತುಂಬಿಸ್ಕೊಂತಿರ್ತಾರೆ. ಅಂತವ್ರನ್ನ ತಲೆ ಹಿಡಿದ್ರು ಪಿಂಪ್ ಅಂತ ಕರೀತಾರೆ. ಇಂಥ ವೈಟ್ ಬೋರ್ಡ್ ಕಾರಲ್ಲಿ ಯಾರೆಲ್ಲ ಬಿಸ್ನೆಸ್ ನಡೆಸ್ತಾ ಇದಾರೆ, ನನ್ನ ಪ್ರಕಾರ ಇವರೆಲ್ಲ ತಲೆ ಹಿಡಿಕ್ರೆ. ಹಂಗಾಗಿ ಇಂಥವ್ರ ಮೇಲೆ ಕ್ರಮ ತಗೊಳ್ಬೇಕು. ಮತ್ತೆ ಇದನ್ನೆಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕು. ಯಾಕಂದ್ರೆ ಸರ್ಕಾರಕ್ಕೆ ವಂಚನೆ ಮಾಡ್ಕೊಂಡು ಅಮಾಯಕ ಜನರುಗಳಿಗೆ, ಯಾಕೆಂದ್ರೆ ಗಾಡಿಗಳೇನಾದ್ರೂ ಆಕ್ಸಿಡೆಂಟ್ ಆಗಿ ಇಂಥ ಕಾರಲ್ಲಿ ಬಾಡಿಗೆಗೆ ಬಂದಿದ್ದಾರೆ ಅಂತ ಗೊತ್ತಾಯ್ತು ಅಂದ್ರೆ ಇನ್ಶೂರೆನ್ಸ್ ಕ್ಲೈಮ್ ಆಗೋದಿಲ್ಲ. ಅದ್ರಲ್ಲಿ ಏನೇ ಸಾವು ನೋವುಗಳು ಸಂಭವಿಸಿದ್ರು ಪಾಪ ಸತ್ತವ್ರ ಕುಟುಂಬಕ್ಕೆ ಬಿಡಗಾಸು ಕೂಡ ಪರಿಹಾರ ಸಿಗೋದಿಲ್ಲ. ಹಂಗಾಗಿ ಜನಗಳಲ್ಲಿ ದಿಕ್ಕನ್ನ ತಪ್ಪಿ ಈ ರೀತಿ ದಂಧೆ ನಡೆಸ್ತಿರೋ ಅಂತವ್ರ ವಿರುದ್ಧ ಕ್ರಮ ಜರುಗಿಸ್ಲಿ ಅಂತ ಹೇಳಿ. ಯಾಕೆಂದ್ರೆ ತಮಟೆ ಹೊಡೆಸ್ಬೋದಾಗಿತ್ತು ಅವ್ರ ಆಫೀಸ್ ಮುಂದೆ ಹೋಗಿ ನಿಲ್ಲಿಸ್ಕೊಂಡು. ಎಲ್ಲ ಒಂದ್ ಕಡೆ ಪೊಲೀಸ್ನವರು ಕೂಡ ಹಾಗೆ ಹೇಳ್ತಾರೆ. ಯಾಕೆಂದ್ರೆ ಲ್ಯಾಂಡ್ ಆರ್ಡರ್ ಬರಲ್ಲ, ನಾವಲ್ಲಿ ತಮಟೆ ಹೊಡ್ಸಾದ್ಮೇಲೆ ಆಮೇಲೆ ಇವ್ರು ಬರ್ತಾರೆ, ನಮ್ಗೊಂದು ಇಂಟಿಮೇಷನ್ ಕೊಟ್ರ, ನಿಮ್ಗೆ ಯಾರು ಅಲ್ಲಿ ಹೋಗಿ ಹೊಡಿಯಕ್ ಹೇಳಿದ್ದು, ಈ ತರ ಎಲ್ಲ ಆಗ್ತವೆ. ಇದೆಲ್ಲ ಅನುಭವ ಆಗೋಗಿದೆ. ಹಾಗಾಗಿ ನೋಡೋಣ ಲೀಗಲ್ ಪ್ರೋಸೆಸ್ ಅಲ್ಲಿ, ಕಾನೂನು ಚೌಕಟ್ಟಲ್ಲಿ. ಯಾಕೆಂದ್ರೆ ಸಮಾಜದ ವ್ಯವಸ್ಥೆ ಇದ್ರಲ್ಲಿ ಬದುಕ್ತಿದೀವಿ ಅಂದ್ರೆ ಕಾನೂನು ಚೌಕಟ್ಟಲ್ಲಿ ಹೋಗ್ಬೇಕು. ಹಂಗಾಗಿ ಈಗ ಬಂದಿದೀವಿ, ಈಗ ನಾವೆಲ್ಲರೂ ಕೂಡ ಸ್ಟೇಷನ್ ಹೋಗ್ತೀವಿ, ನೋಡೋಣ, ಒಳಗಡೆ ಹೋಗಿ ಈ ಮನವಿನ ಕೊಡ್ತೀವಿ. ಇದಕ್ಕೆ ಅವ್ರು ಏನ್ ರೀಪ್ಲೈ ಕೊಡ್ತಾರೆ ಖಂಡಿತ ಸೋಷಿಯಲ್ ಮೀಡಿಯಾ ಮುಖಾಂತರ ತಿಳಿಸ್ತೀವಿ. ಇನ್ ಮುಂದೆ ಎಚ್ಚೆತ್ಕೊಬೇಕು. ವೈಟ್ ಬೋರ್ಡ್ ಅಲ್ಲಿ ದಂಧೆ ನಡೆಸೋರು ನಿಮ್ಗೂ ಇನ್ ಮುಂದೆ ಇದೇ ರೀತಿಯಲ್ಲೇ ಕೆಲಸಗಳಾಗೋದು. ಯಾಕೆ ದುಡಿಯಕ್ಕೆ ನಿಮ್ಗೆ ಎಲ್ಲೋ ಬೋರ್ಡ್ಗಳು ಸಿಗಲ್ವಾ? ಹಾಕೊಳ್ರಿ, ಎಲ್ಲೋ ಬೋರ್ಡ್ಗಳು ಹಾಕೊಂಡು ದುಡೀರಿ. ಯಾಕೆ ಅವಮಾನ ಆಗ್ತದ ಎಲ್ಲೋ ಬೋರ್ಡ್ಗಳು ಇದ್ರೆ? ವೈಟ್ ಬೋರ್ಡ್ ಇದ್ಬಿಟ್ರೆ ವೈಟ್ ಬೋರ್ಡ್ ಕಾರ್ಗಳನ್ನ ಮಾರಾಟ ಮಾಡ್ತಿದೀವಿ ಅನ್ಕೊಂಡು ಈ ತರ ಒಳಗಿಂದೊಳಗೆ ದಂಧೆ ನಡೆಸ್ಕೊಂಡು ಹಣ ಮಾಡ್ಕೊಂಡು ಒಳ್ಳೆ ಬಿಲ್ಡಿಂಗ್ಗಳು, ಕಾರ್ಗಳು, ಒಡವೆಗಳು ಹಾಕೊಂಡು ಹಂಗಿದ್ರೆ ಬಿಸ್ನೆಸ್ ಮ್ಯಾನು. ಅದೇ ಎಲ್ಲೋ ಬೋರ್ಡ್ ಇಟ್ಕೊಂಡು ಸರ್ಕಾರಕ್ಕೆ ತೆರಿಗೆ ಕಟ್ಕೊಂಡು ಎಲ್ಲೋ ಬೋರ್ಡ್ ಅಲ್ಲಿ ಜೀವನ ಮಾಡ್ತೀವಿ. ಯಾಕೆ ಎಲ್ಲೋ ಬೋರ್ಡ್ ಸ್ಟೇರಿಂಗ್ ಹಿಡಿಯಕ್ಕೆ ಅವಮಾನನ? ಹಿಡೀರಪ್ಪ, ಎಲ್ಲೋ ಬೋರ್ಡ್ ಸ್ಟೇರಿಂಗ್ ಹಿಡಿದು ದುಡಿಮೆ ಮಾಡ್ರಿ. ಸರ್ಕಾರಕ್ಕೆ ವಂಚನೆ ಮಾಡ್ಕೊಂಡು ಚಾಲಕರ ಸಮುದಾಯಕ್ಕೆ ಅನ್ಯಾಯ ಮಾಡ್ಕೊಂಡು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ದಂಧೆ ನಡ್ಸ್ಕೊಂಡಿದ್ದೀರಲ್ವಾ? ನೋಡೋಣ, ಇದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನೇನ್ ಮಾಡ್ಬೇಕು ನಮಗೆ ಗೊತ್ತಿದೆ, ಮಾಡ್ತೀವಿ. ಹಂಗಾಗಿ ಇವತ್ತು ನಾವು ಇಷ್ಟು ಜನನು ಕೂಡ ಸೇರಿದೀವಿ. ಸರ್, ಇದ್ರ ಬಗ್ಗೆ ಯಾರು ಏನೋ ಹೇಳ್ತೀರಾ? ಯಾಕಂದ್ರೆ ಡೈಲಿ ಎಷ್ಟು ದುಡಿತಾ ಇದೀವಿ, ಇದರಿಂದ ಏನ್ ಕಷ್ಟ ಇದೆ. ಯಾಕೆಂದ್ರೆ ಅವ್ನು ಹೇಳ್ತಾನೆ ಆಡಿಯೋದಲ್ಲಿ, ಒಂದು ಕಾರು 3,000 ರೂಪಾಯಿ ಬಾಡಿಗೆಗೆ ಬರ್ತದೆ, 3,000 ರೂಪಾಯಿ ಕೊಡಿ ಅಂತ ಕೇಳ್ತಾನೆ. ನಾವು ದಿನಪೂರ್ತಿ ಕಾರ್ನ ಬೆಳಗ್ಗೆ 6 ಗಂಟೆಗೆ ಎತ್ತು ರಾತ್ರಿ 10 ಗಂಟೆವರೆಗೂ ಡ್ಯೂಟಿ ಮಾಡಿದ್ರು 3,000 ದುಡಿಬೇಕು. ಆ 3,000ದಲ್ಲಿ 1,000, 1,200, ಈಗ ಡೀಸೆಲ್ ರೇಟ್ ಬೇರೆ ಜಾಸ್ತಿ, 1,500 ರೂಪಾಯಿ ಡೀಸೆಲ್ಗೆ ಹೋಗ್ಬಿಡ್ತದೆ. ಉಳಿಯೋ 2,500 ರೂಪಾಯಿ 500 ರೂಪಾಯಿ ಊಟ ತಿಂಡಿ ಹೋಯ್ತದೆ. ಇನ್ನ ಗಾಡಿ ಡಾಕ್ಯುಮೆಂಟು, ಗಾಡಿ ಆಯಿಲ್ ಚಾರ್ಜ್, ಮತ್ತೆ ಈ ಕಿತ್ತೋಗಿರೋ ರೋಡಲ್ಲಿ ಗಾಡಿ ಓಡಾಡಿ ಸಸ್ಪೆನ್ಷನ್ ಎಲ್ಲ ಉದುರೋಗಿ ಆ ರಿಪೇರಿ ಖರ್ಚು, ಇವೆಲ್ಲ ಲೆಕ್ಕಾಚಾರ ಹಾಕೊಂಡ್ರೆ ಏನು ಉಳಿಯಲ್ಲ. ಅಂತದ್ರಲ್ಲಿ ನಾವ್ ಇಷ್ಟೆಲ್ಲಾ ಮಾಡ್ಕೊಂಡ್ ಬರೋ ಅಂತವ್ರದೇನೆ ಈ ಕತೆಗಳು. ಇವ್ರಿಗೆ ಏನಂದ್ರೆ ಏನು ಇಲ್ಲ, ವೈಟ್ ಬೋರ್ಡ್ ಕಾರ್ ಇಟ್ಕೊಳ್ಳೋದು, 15 ವರ್ಷಕ್ಕೊಂದ್ಸಲಿ FC ಆಯ್ತದೆ, ಇನ್ಶೂರೆನ್ಸ್ ಕಟ್ಟಿದ್ರೆ ಕಟ್ಟಿರ್ತಾನೆ, ಇಲ್ಲ ಅಂದ್ರೆ ಇಲ್ಲ. ಈ ತರ ವೈಟ್ ಬೋರ್ಡ್ ಕಾರಲ್ಲಿ 3-3 ಸಾವಿರ ರೂಪಾಯಿಗೆ 5,000 ರೂಪಾಯಿ, 8,000 ರೂಪಾಯಿ ಈ ತರ ಮನ್ಸಿಗೆ ಬಂದಂಗೆಲ್ಲ ಹಣ ಸಿಗ್ತಾವ್ರಲ್ಲ, ಇದ್ರ ವಿಚಾರವಾಗಿ ಚಾಲಕರುಗಳು ಎಲ್ಲೇ ಇದ್ರ ಬಗ್ಗೆ ಮಾಹಿತಿಗಳು ಗೊತ್ತಾದ್ರೂ ಎಲ್ರೂ ಬಂದು ಸೇರ್ಬೇಕು ಅನ್ನೋದು ನನ್ನ ಉದ್ದೇಶ. ಹಂಗಾಗಿ ನಿಮ್ಮನ್ನ ನಾನು ಕೇಳಿದ್ದಷ್ಟೇ. ಅಲ್ಲ, ನೀವೆಲ್ಲ ಬಂದಿರೋದು ಒಳ್ಳೆ ವಿಚಾರಕ್ಕೆ ಏನು?
ಒಳ್ಳೆ ವಿಚಾರಕ್ಕೆ.
ಬನ್ನಿ ಹೋಗೋಣ, ಸ್ಟೇಷನ್ ಹೋಗ್ಬಿಟ್ಟು.